ಒಂದು ಮೌನಮಯ ಸಂಜೆಯಂದು ಹಳೆಯ ಗ್ರಂಥಾಲಯದ ಮೂಲಿಗೊಂದು ಧೂಳು ಕಟ್ಟಿದ ಪುಸ್ತಕ ಮೌನವಾಗಿ ಮಲಗಿತ್ತು. ಅದರ ಮುಖಪುಟದ ಮಧ್ಯೆ ಹೊಳೆಯುವ ರತ್ನ ಯಾರೋ ಅದನ್ನು ತೆಗೆಯಬೇಕೆಂದು ಕಾಯುತ್ತಿರುವಂತೆ ಮಿನುಗುತ್ತಿತ್ತು. ಒಂದು ಪುಟ್ಟ ಹುಡುಗಿ ಆರಾಧ್ಯ ಕುತೂಹಲದಿಂದ ಆ ಪುಸ್ತಕವನ್ನು ತೆರೆದ ಕ್ಷಣದಲ್ಲೇ ಅದ್ಭುತವೊಂದು ನಡೆಯಿತು. ಪುಸ್ತಕದ ಪುಟಗಳಿಂದ ಮೃದು ಹೊಗೆಯೆದ್ದು ನಿಧಾನವಾಗಿ ಒಂದು ಸುಂದರ ಅರಮನೆ ರೂಪುಗೊಂಡಿತು. ನೀಲಿ ಗೋಪುರಗಳು, ಚಿನ್ನದ ಕಿಟಕಿಗಳು, ಹಸಿರು ಗುಡ್ಡಗಳು ಎಲ್ಲವೂ ಜೀವಂತವಾಗಿದ್ದಂತೆ ಕಾಣಿಸುತ್ತಿತ್ತು. ಮೇಣದ ಬತ್ತಿಗಳ ಬೆಳಕಿನಲ್ಲಿ ಅರಮನೆ ಹೊಳೆಯುತ್ತಾ ಸ್ವಾಗತ ಎಂದು ಗುಸುಗುಸುವಂತೆ ಅನಿಸಿತು. ಆರಾಧ್ಯ ಆ ಲೋಕದೊಳಗೆ ಕಾಲಿಟ್ಟಳು. ಅಲ್ಲಿ ಮಾತಾಡುವ ಹೂಗಳು, ಹಾಡುವ ಹಕ್ಕಿಗಳು ಮತ್ತು ಕನಸುಗಳನ್ನೇ ಕಾಪಾಡುವ ರಾಜನೊಬ್ಬನಿದ್ದ. ಆ ರಾಜನು ಹೇಳಿದ, ಈ ಅರಮನೆ ನಿನ್ನ ಕಲ್ಪನೆಯ ಶಕ್ತಿಯಿಂದ ಜೀವಂತವಾಗಿದೆ.
ಪ್ರಿಯ ಮಗಳೇ, ಈ ಮ್ಯಾಜಿಕ್ ನಿನ್ನನ್ನು ತುಂಬಾ ದೂರ ನಡೆಸಲಿದೆ.
ನೀನು ನಂಬಿದರೆ ಯಾವುದೂ ಅಸಾಧ್ಯವಲ್ಲ. ಆರಾಧ್ಯ ಅರಿತುಕೊಂಡಳು, ಪುಸ್ತಕವೆಂದರೆ ಕೇವಲ ಕಾಗದವಲ್ಲ, ಅದು ಕನಸುಗಳಿಗೆ ಬಾಗಿಲು. ಆ ಕ್ಷಣದಿಂದ ಅವಳು ಪ್ರತಿದಿನ ಓದಲು ಆರಂಭಿಸಿದಳು. ಏಕೆಂದರೆ ಪ್ರತಿಯೊಂದು ಕಥೆಯೊಳಗೂ ಹೊಸ ಲೋಕವೊಂದು ಹುಟ್ಟಿಕೊಳ್ಳುತ್ತದೆ ಎಂಬ ಸತ್ಯವನ್ನು ಅವಳು ಕಂಡುಕೊಂಡಿದ್ದಳು. ಪುಸ್ತಕ ಮುಚ್ಚಿದರೂ ಅರಮನೆ ಅವಳ ಹೃದಯದಲ್ಲಿ ಶಾಶ್ವತವಾಗಿ ಉಳಿದುಕೊಂಡಿತು.